ಏನೇನಿದಾವೆ? Where is the tongue? Tongue.
ದೊಡ್ಡ ಕರಳು, ಸಣ್ಣ ಕರಳು.
ಹಾ. ನಿಂದೇನಪ್ಪ? ಒಂದು ಉದ್ದೊಂದು ಕೋಲ್ ತಗೊಂಬಾರ ಅಲ್ಲಿ. ಏ, ಕೋಲ್. ಹಾ ಹಾ, dendrite, cell body, very good.
ಬರ್ಕೊಂಡಿದೆಯಲ್ಲ, ಅದನ್ನ ಓದ್ತಾ ಎಕ್ಸ್ಪ್ಲೈನ್ ಮಾಡು.
ಇದೇನಪ್ಪ? ಹೀಗೆ ಮಾಡ್ಬೇಕಾದ್ರೆ. Okay, what is the action of steam on metal? ಕರಗುತ್ತಾ, gas ಆಗುತ್ತಾ? ಹಾ, ಕಿಡ್ನಿಯ ಒಂದು ವರ್ಕಿಂಗ್ ಅಂಗ. Very good, very good.
ಇಂಥವು ಕಿಡ್ನಿ ಒಳಗಡೆ ಸಾವಿರಾರು.
ಸಾವಿರಾರು ಇರುತ್ತೆ. ಹಾ.
ಇದು ಕಲೆಕ್ಟಿಂಗ್ ಡಕ್ಟ್ ಅಂತ ಸರ್. ಇದೆಲ್ಲ ಫಿಲ್ಟರ್, ಕಿಡ್ನಿ ಫಿಲ್ಟರ್ ಆಗಿ ಇಲ್ಲಿಗೆ ಬರುತ್ತೆ ಸರ್. ಇಲ್ಲಿಗೆ ಬಂದು ಸ್ಟೋರ್ ಆಗಿ ಹೈಡ್ರೋಜನಿಕ್ ವೇಸ್ಟ್ ಯೂರಿನ್ ಫಾರ್ಮ್ ಆಗಿ ಎಕ್ಸ್ಕ್ರೀಟ್ ಆಗುತ್ತೆ.
ಹೌದು. ಸೊ ಮೂತ್ರ ಜನಕಾಂಗದ ಕೊನೆಯ ಒಂದು ಇದು ವರ್ಕಿಂಗ್ ಸಿಸ್ಟಮ್ ಏನೇನಿದೆ ಹೇಳಿದ್ರೆ? ಹಾಂ, pollen grain, male germ cells, pollen. ಹಾಂ ಹಾಂ, ವೆರಿ ಗುಡ್. ಈ ಪೋಲನ್ಸ್ ಎಲ್ಲ ಹೆಂಗೆ?
ಇಲ್ಲಿ ಬೋಮನ್ ಕ್ಯಾಪ್ಸುಲ್ ಹೋಗುತ್ತೆ ಸರ್. ಇಲ್ಲಿ ಇಲ್ಲಿ ಟ್ಯೂಬುಲರ್ ಪಾರ್ಟ್ ಆಫ್ ನೆಫ್ರಾನ್ ಹೋಗುತ್ತೆ ಸರ್. ಆಮೇಲೆ ಕಲೆಕ್ಟಿಂಗ್
ವೆರಿ ಗುಡ್. ಅಚ್ಚಾ.
ಈ ಕಡೆ ಕೊಡು.
ಇದೇನಪ್ಪ? ಇದು ಮೂತ್ರ ಜನಕಾಂಗ.
ಸರ್, ನೀರು ಕುಡಿದಾಗ ಕಿಡ್ನಿ ಒಳಗ, ಕಿಡ್ನಿಯಿಂದ ನಮ್ದು ಯಾವ್ದು ಯೂರಿನ್ ಮಾಡ್ಬೇಕಾದ್ರೆ ಪಾಸ್ ಆಗತ್ತೆ ಸರ್ ಕಿಡ್ನಿ.
ಅಚ್ಚಾ. ಎಷ್ಟು ಕಿಡ್ನಿ ಇರ್ತಾವು?
ಎರಡು ಸರ್.
ಹಾ. ಅದು ಬಂದ್ಬಿಟ್ಟು ಮೂತ್ರಚೀಲ ಎಲ್ಲಿದೆ?
ಅಲ್ಲೇ.
ಓಕೆ, ಅಲ್ಲಿಂದ ಮೂತ್ರ ಪಾಸ್ ಆಗುತ್ತೆ. ರಕ್ತವನ್ನು ಶುದ್ಧೀಕರಿಸಿ ಕೊಡುತ್ತೆ ಕಿಡ್ನಿ ಕೆಲಸ.
ನಿಮ್ಗೆ ಕೊಡಲಿ ಸರ್ಕಲ್ ಸ್ವಲ್ಪ ಕೊಡಲಿ.
ಬಹಳ ಒಳ್ಳೆ ಕೆಲಸ ಮಾಡ್ಯಾರ ನೋಡ್ರಿ. ಬಿಳಿ ಲೈಟ್ ಬಿಟ್ರೆ ಅದು ಏಳು ಬಣ್ಣಗಳಾಗುತ್ತೆ ಅನ್ನೋದನ್ನ ಆ ಪ್ರಿಸಮ್ ಮೂಲಕ ಆಗಿರೋದನ್ನ ಚಿತ್ರದ ಮೂಲಕ ತೋರಿಸಿದ್ರಿ. Very good, congratulations.
Sir, action of steam on metals.
ಹಾ, ಗಟ್ಟಿಯಾಗಿ ಹೇಳ್ಬೇಕು, ಅವರಿಗೆಲ್ಲ ಕೇಳಿಸಂಗೆ.
ಅದು ಮೆಟಲ್ಸ್ಗಳು, action of steam on a metal ಅಂತಂದರೆ ಮೆಟಲ್ಸ್ಗಳು ಬರ್ನ್ ಆಗಿ ವಾಟರ್ ಜೊತೆ ಮಿಕ್ಸ್ ಆದಾಗ ಹೈಡ್ರೋಜನ್ ಗ್ಯಾಸ್ ಹೊರಗೆ ಬರುತ್ತೆ ಅಂತ.
ವೆರಿ ಗುಡ್, ಅದನ್ನ ಇಲ್ಲಿ ಚಿತ್ರದ ಮೂಲಕ ತೋರಿಸಿದ್ದೀರಿ. Very good, very good.
Important product of alcohol process.
ಏನು?
Plus cathode minus. ಇಲ್ಲಿ Cl ಮತ್ತು H2 ಈ ಕಡೆ ಹೋದರೆ Na plus H minus ಈ ಕಡೆ ಹೋದರೆ ಹೊರಗಡೆ Na ಮತ್ತು CH ಹೋಗುತ್ತೆ. ಈ ಕಡೆ ಮೇಲೆ Cl2 ಮತ್ತು ಈ ಕಡೆ H2.
ಅಚ್ಚಾ, ಕ್ಲೋರಿನು ಮತ್ತು ಹೈಡ್ರೋಜನ್ ರಿಲೀಸ್ ಆಗುತ್ತೆ.
ರಿಲೀಸ್ ಆಗುತ್ತೆ. ಕನೆಕ್ಟ್ ಆಗಿ.
So resistance in parallel, resistance in series. ಇದರ ಉಪಯೋಗ ಎಲ್ಲಾಗುತ್ತೆ? ಕರೆಂಟಿನ ಸೀರೀಸ್ ಬಂತು, ಸ್ಟೆಪ್ ಡೌನ್ ಟ್ರಾನ್ಸ್ಫಾರ್ಮರ್ಸ್ ಎಲ್ಲ ಆಗುತ್ತೆ ಅಲ್ಲ? ವೆರಿ ಗುಡ್. I ಅಂದ್ರೆ ಏನು? ಮನುಷ್ಯನ ಮುಖ್ಯವಾದಂಥ ಅಂಗ ಕಣ್ಣು. ಹೇಳಮ್ಮ, ಕಣ್ಣಲ್ಲಿ ಏನೇನಿದಾವೆ? ತಗೋ, ಸ್ಟಿಕ್ ತಗೋ, ಎಕ್ಸ್ಪ್ಲೈನ್ ಮಾಡಿ. ಈ ನಮ್ಮ ಲೆನ್ಸ್ ಇರುತ್ತೆ, ಮಸೂರ ಅಂತಾರಲ್ಲ, ಎಲ್ಲಿರುತ್ತೆ ಲೆನ್ಸು? ಲೆನ್ಸ್ ಮೂಲಕ ಏನು ಹೋಗುತ್ತೆ? ವೆರಿ ಗುಡ್.
ಹ್ಯೂಮನ್ಗೆ ವೆರಿ ಇಂಪಾರ್ಟೆಂಟ್ ಅಂತ ಅಂದರೆ ಬ್ರೈನ್ಗೆ. ನಾವು ಏನೇ ವರ್ಕ್ ಮಾಡ್ತೀವಿ ಅಂತಂದ್ರೂ ಬ್ರೈನ್ ಮೇಲೆ ಹೋಗಿದ್ಮೇಲೆ ನಾವು ವರ್ಕ್ ಮಾಡ್ತೀವಿ.
ಈ ಬ್ರೈನ್ ಅನ್ನ ಕಂಪ್ಯೂಟರ್ ಯಾವ ಅಂಗಕ್ಕೆ ಹೋಲಿಸ್ಬೋದು? CPU. Metal.
Zinc.
ಬೇರೆ ಇದು. ಹೇಳಿ.
ಸಲ್ಫ್ರಿಕ್ ಆಸಿಡ್ ಜೊತೆ ಜಿಂಕ್ ರಿಯಾಕ್ಟ್ ಆದಾಗ ಅದು ಹೈಡ್ರೋಜನ್ ಬಬಲ್ಸ್ ಉಂಟಾಗುತ್ತೆ. ಅದು ಡಿಸ್ಚಾರ್ಜ್ ಟ್ಯೂಬಿಂದ ಹೋಗ್ಬಿಟ್ಟು ಸೋಪ್ ಸೊಲ್ಯೂಷನಿಗೆ ಆ್ಯಡ್ ಆದಾಗ ಅಲ್ಲೂ ಕೂಡ ಬಬಲ್ಸ್ ಉಂಟಾಗುತ್ತೆ ಹೈಡ್ರೋಜನ್ ಗ್ಯಾಸಿದ್ದು. ಆ ಬಬಲ್ಸ್ನ ಕ್ಯಾಂಡಲ್ ಜೊತೆ ಬರ್ನ್ ಮಾಡಿದಾಗ ಪಾಪ್ ಸೌಂಡ್ ಉಂಟಾಗುತ್ತೆ.
ಪಾಪ್ ಸೌಂಡ್.
ಗುಳ್ಳೆ ಥರ ಹೋಗುತ್ತೆ ಬಾಡಿಗೆ. ಅದೇ ಸಮಯದಲ್ಲಿ ರಕ್ತ ಬಂದಿದಾಗ ಸರ್, ಆ ರಕ್ತದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗಿರುತ್ತೆ ಸರ್. ಆಮೇಲೆ ಅದ ನಂತರ ಆಕ್ಸಿಜನ್ ಒಳಗೆ ತಗೊಂಡಾದಾಗ ಹಾರ್ಟ್ ಇದು ಸರ್, ಅದು ಪಂಪ್ ಮಾಡುತ್ತೆ.
ಜೀವವಾಯು ಹೇಗೆ ಹೋಗುತ್ತೆ ಅಂತಕ್ಕಂಥ ಒಂದು ಸಿಸ್ಟಮ್ ಅನ್ನ ಎಕ್ಸ್ಪ್ಲೇನ್ ಮಾಡಿದೀಯ. ಶ್ವಾಸಕೋಶಗಳ ಮೂಲಕ ಡೈಆಕ್ಸೈಡ್ ಅನ್ನು ಹೊರಗಡೆ ಬಿಡುತ್ತೆ. Very good. ಎಷ್ಟು ಲಂಗ್ಸ್ ಇರ್ತವೆ?
ಸರ್, ಎರಡು.
ಎರಡು ಇರ್ತವೆ. Very good.
ಹೇಗೆ ಇದು ಆಗುತ್ತೆ ಅಂತ ಹೇಳ್ತೀವಿ ಸರ್. ನಿಮಗೆ ಫಸ್ಟ್ ನಾವು ಫೀಮೇಲ್ ಮತ್ತು ಮೇಲ್ ರಿಪ್ರೊಡಕ್ಟಿವ್ನ ಪಾರ್ಟ್ಸ್ನ ಹೇಳ್ಕೊಡ್ತೀವಿ sir. Stigma, style and ovary are the female, sir, and anther and filament are the female reproductive, sir. Sir, ಇದು ಸಿಪಲ್ ಆ್ಯಂಡ್ ಪೆಟಲ್ ಹೂವಿನ ಸರ್. ಈಗ ಆ್ಯಂಥರ್ ಇರೋದು ಸ್ಟಿಗ್ಮಾ ಒಳಗೆ ಸರ್. ನಾವು ಓವರಿಗೆ ಟಚ್ ಆದಾಗ ಸರ್, ನಮಗೆ ಇದು ಬೀಜ ಉಂಟಾಗಿ ನಮಗೆ ಗಿಡ ಉಂಟಾಗೋಕ್ಕೆ ಸಾಧ್ಯ ಆಗುತ್ತೆ ಸರ್. ಇದೊಂದು ಸೆಲ್ಫ್ ಪಾಲಿನೇಷನ್ ಫ್ಲವರ್. ಯಾಕಂತಂದರೆ ಇದರಲ್ಲಿ ಮೇಲ್ ರಿಪ್ರೊಡಕ್ಟಿವ್ ಆರ್ಗನ್ ಇದೆ, ಫಿಮೇಲ್ ರಿಪ್ರೊಡಕ್ಟಿವ್ ಆರ್ಗನ್ ಇದೆ. ಅದಕ್ಕೆ ಇದನ್ನು ಬೈಸೆಕ್ಷುವಲ್ ಫ್ಲವರ್ ಅಂತ ಕರೀತಾರೆ. ಸೆಲ್ಫ್ ಪಾಲಿನೇಷನ್ ಆಗುತ್ತೆ ಸರ್. ಸರ್, ಇದೊಂದು ಹೇಗೆ ಪ್ರಾಣಿಗಳಲ್ಲಿ, ಗಿಡಗಳಲ್ಲಿ ಹೇಗೆ ರಿಪ್ರೊಡಕ್ಟಿವ್ ಆಗುತ್ತೆ ಅಂತ ನಾವು ನೋಡ್ಬೋದು ಸರ್. ಸರ್, ನೋಡಿ ಸರ್, ಇಲ್ಲಿಂದ ಯೆಲ್ಲೋ ಕಲರ್ ಇದೆ ಅಲ್ಲ ಸರ್, ಆಂಥರ್ ಅನ್ನೋದು ಈ ಸ್ಟಿಗ್ಮಾಸಿಂದ ಹೋಗಿ ಇಲ್ಲಿಗೆ ಬಂದು ಇಲ್ಲಿಗಾದಾಗ ಸರ್, ನಮ್ಗೆ ಈ ಥರ ಚಿತ್ರ ಸಿಗುತ್ತೆ.
ಹಾಂ.
ಇದಂತಂದರೆ ನಮಗೆ ಬೀಜ ಉತ್ಪತ್ತಿ ಆಗುತ್ತೆ ಸರ್. ಅದನ್ನು ನಾವೇನಾದ್ರು ನೆಟ್ಟರೆ ನಮಗೆ ಗಿಡ ಆಗಿ ಸಿಗುತ್ತೆ ಸರ್, ದಾಸವಾಳದ ಗಿಡ ಆಗಿ ಸರ್. ಇದನ್ನು ನಾವು ಅಂಟು ಥರ ಹಿಡಿದು ಇದನ್ನು ಕಟ್ ಮಾಡ್ಕೊಂಡು ಕೂಡ ಹಾಕ್ಬೋದು ಸರ್. ಸರ್, ಇದೊಂದು ಬೈಸೆಕ್ಷುವಲ್ ಫ್ಲವರ್ ಇದರಲ್ಲಿ ಅಂತ.
ಇಷ್ಟ ಬಯಸ.
Good, good.
ಹಾಂ.
Very good.
ಪೆಟಲ ಸರ್, ಹೂವಿನ ದಳ. ಇದು ಸ್ಟಿಗ್ಮಾ ಅಂತ ಸರ್. ಇದು ಆಂಥರ್, ಇದು ಸ್ಟೈಲ್ ಸರ್. ಇದನ್ನು ನಾವು ರಿಮೂವ್ ಮಾಡಿದಾಗೆ, ಇದನ್ನು ರಿಮೂವ್ ಮಾಡಿದಾಗೆ ಓವರಿ ಅಂತ ಸಿಗುತ್ತೆ ಸರ್.
ಹೇಳು ಹೇಳು.
ಇದನ್ನು ರಿಮೂವ್ ಮಾಡಿದಾಗೆ ಓವರಿ ಅಂತ ಸಿಗುತ್ತೆ ಸರ್. ಇದನ್ನೇ ಹೈಬಿಸ್ಕಸ್ ಫ್ಲವರ್ ಅಂತ ಹೇಳ್ತಾರೆ.
Very good. ಇದನ್ನೇ ಇಲ್ಲಿ ಚಿತ್ರದ ಮೂಲಕ ತೋರಿಸಿದ್ರಿ. ಇದು ಪ್ರಾಕ್ಟಿಕಲ್ ಆಗಿ ತೋರಿಸಿದ್ರಿ. Very good, well done, congratulation, very good presentation, very.
My name is Chitra BM. I am studying in 10th standard.
My name is Nishchita. I am studying in 10th standard English medium.
Sir, ಇದು ಮಾನವನಿಗೆ ಅತ್ಯಂತ ಮುಖ್ಯವಾದ ಪಾರ್ಟ್ ಆಗಿದೆ ನಮ್ಮ ಬಾಡಿಲಿ. ಇದು ಒಂದಿನಕ್ಕೆ 42 ಸತಿ ಬಡಿಯುತ್ತೆ ಸರ್. ಒಂದು 72 ಸತಿ ಬಡಿಯುತ್ತೆ ಸರ್. ಒಂದು ಗಂಟೆಗೆ 72 ಸತಿ, ಒಂದು ನಿಮಿಷಕ್ಕೆ 72 ಸತಿ ಬಡಿಯುತ್ತೆ ಸರ್. ಇದು ಡಿಆಕ್ಸಿನೇಟೆಡ್ ಬ್ಲಡ್ ಸರ್. ಅದು oxygenated blood sir. Deoxygenated blood renal ಕೆಪೆ ಮೂಲಕ ಎಂಟರ್ ಆಗಿ ನಮ್ಮ ಬಾಡಿಗೆ ಪಲ್ಮನರಿ ಆರ್ಟರಿ ಮೂಲಕ ಔಟ್ಪುಟ್ ಆಗುತ್ತೆ ಸರ್. ಅಂದರೆ ಎಲ್ಲ ಬಾಡಿನೇಟೆಡ್ ಬ್ಲಡ್ ಪಲ್ಮನರಿ ವೈನ್ಸ್ ಮೂಲಕ ಎಂಟರ್ ಆಗಿ ಆರ್ಟರಿ ಮೂಲಕ ಎಲ್ಲ ಬಾಡಿಗೂ ಸರ್ವೈವ್ ಆಗುತ್ತೆ ಸರ್.
ನಮ್ಮ ಬಾಡಿ, ನಮ್ಮ ಹ್ಯೂಮನ್ ಹಾರ್ಟಲ್ಲಿ ನಾಲ್ಕು ಚೇಂಬರ್ಗಳಿದ್ದಾವೆ ಸರ್. ಏನಕ್ಕೆ ನಾಲ್ಕು ಚೇಂಬರ್ಗಳಿದ್ದಾವೆ ಅಂದರೆ, ಆಕ್ಸಿನೇಟೆಡ್ ಬ್ಲಡ್ ಮತ್ತು ಡಿಆಕ್ಸಿನೇಟೆಡ್ ಬ್ಲಡ್ ಸಪ್ರೇಟ್ ಆಗಬೇಕು ಸರ್. ಎರಡು ಮಿಕ್ಸ್ ಆದರೆ ಹ್ಯೂಮನ್ಗೆ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ನಾಲ್ಕು ಚೇಂಬರ್ಗಳಿದೆ ಸರ್. ನಮ್ಮ ಹಾರ್ಟು ಪೂರ್ತಿಯಾಗಿ ನಮ್ಮ ಬಾಡಿಗೆ ಎರಡು ಸತಿ ಸರ್ಕ್ಯುಲೇಟ್ ಆಗುತ್ತೆ ಸರ್, ಡಬಲ್ ಸರ್ಕ್ಯುಲೇಟ್ ಆಗುತ್ತೆ sir.
Very good, very good. So you have understood the function of heart.